ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಹಾಗೆ ಇನ್ನೂ ಹಲವಾರು ಉಪಯುಕ್ತಕರವಾದಂತಹ ಪುಸ್ತಕಗಳ ವಿಮರ್ಶೆಗಳು ಮತ್ತೆ ಹಾಗೆ ಇನ್ನೂ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಹೀಗೆ ಹತ್ತು ಹಲವು ವಿಷಯಗಳ ಕುರಿತಾದಂತಹ ಮಾಹಿತಿಗಳನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾನು ಒಂದು ಪುಸ್ತಕದ ಪರಿಚಯ ಮಾಡಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಆ ಒಂದು ಪುಸ್ತಕದ ಹೆಸರೇ Beginners Guide to Mutual Fund ಅಂತ ಹೇಳಿ ಶರತ್ MS ರವರು ಬರೆದಂತಹ ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಎಂಬಂತಹ ಈ ಒಂದು ಸಣ್ಣ ಒಂದು ಪುಸ್ತಕ. ಇದು ಬಹಳ ಅತ್ಯುತ್ತಮವಾಗಿ ಮೂಡಿಬಂದಂತ ಒಂದು ಪುಸ್ತಕ. ಬಹುರೂಪಿ ಪ್ರಕಾಶನದ ಮೂಲಕ ಈ ಒಂದು ಪುಸ್ತಕವನ್ನ ಪಬ್ಲಿಷ್ ಮಾಡಲಾಗಿದೆ ಅನ್ನುವಂಥ ವಿಚಾರ, ಪ್ರಕಟಿಸಲಾಗಿದೆ ಅನ್ನುವಂಥ ವಿಷಯ. ಈ ಒಂದು ಪುಸ್ತಕದಲ್ಲಿ ಸರಿಸುಮಾರಾಗಿ 38 ಅಧ್ಯಾಯಗಳಿದೆ. ಸುಮಾರು 119 ಪುಟಗಳುಳ್ಳ ಈ ಒಂದು ಪುಸ್ತಕ ಪ್ರಾರಂಭಿಕ ಹಂತದಲ್ಲಿ ಹೂಡಿಕೆಗೆ ಸಂಬಂಧಪಟ್ಟಂತ ಮಾಹಿತಿನ ಕಲೆ ಹಾಕುವವರಿಗೆ, ಅದರಲ್ಲೂ ಮುಖ್ಯವಾಗಿ ಹೂಡಿಕೆಯಲ್ಲಿ mutualfunds ನಲ್ಲಿ ಹೇಗೆ ಹೂಡಿಕೆ ಮಾಡಬೇಕು ಅನ್ನುವಂತಹ ಆಸಕ್ತಿಯನ್ನ ಹೊಂದಂತಹ ಎಲ್ಲರಿಗೂ ಸಹ ಈ ಒಂದು ಪುಸ್ತಕ ಸಹಾಯಕಾರಿಯಾಗಲಿದೆ ಅನ್ನುವಂಥ ವಿಚಾರ. ಪ್ರಾರಂಭಿಕ ಹಂತದಲ್ಲಿ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, sharemarket ಅಂದ್ರೆ ಏನು, ಮ್ಯೂಚುವಲ್ ಫಂಡಿನಲ್ಲಿರುವಂತಹ ಬಗೆಗಳೇನು, ಮತ್ತೆ ಮ್ಯೂಚುವಲ್ ಫಂಡ್ ನಲ್ಲಿ ಕಂಡುಬರುವಂತಹ ಹಲವಾರು ತಾಂತ್ರಿಕ ವಿಷಯಗಳು, ಅದರಲ್ಲೂ ಎಕ್ಸ್ಪೆನ್ಸ್ ರೇಷಿಯೋ ಅಂದ್ರೆ ಏನು, ಎಕ್ಸಿಟ್ ಲೋಡ್ ಅಂದ್ರೆ ಏನು, ತೆರಿಗೆಗೆ ಸಂಬಂಧಪಟ್ಟಂತೆ long term capital gain tax ಆಗಿರಲಿ, short term capital gain tax ಆಗಿರಲಿ, ಮ್ಯೂಚುವಲ್ ಫಂಡ್ ಅನ್ನ ಮೊದಲ ಬಾರಿಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಕರೆಯಲ್ಪಡುವಂತಹ AMC ಹೊರತರುವಾಗ NFO ಅಂತ ಕರೀತಾರಲ್ಲ, ಅದು ಏನದು? NFO ಅಂತಂದ್ರೆ ನ್ಯೂ ಫಂಡ್ ಆಫರಿಂಗ್ ಅಂತ ಹೇಳ್ತಾರಲ್ವಾ, ಅದರ ಮೂಲಕ ಏನು ಲಾಭ ಇದೆ? ಈ ರೀತಿ ಹಲವಾರು ವಿಷಯಗಳನ್ನ ಈ ಒಂದು ಪುಸ್ತಕ ನಮಗೆ ಪರಿಚಯಿಸ್ತಾ ಹೋಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಮ್ಯೂಚುವಲ್ ಫಂಡಿನ ಬಗೆಗಳು, ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಡೆಟ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಕನ್ಸರ್ವೇಟಿವ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಆರ್ಬಿಟ್ರಾಜ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಅಡ್ವಾನ್ಸ್ಡ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಬ್ಯಾಲೆನ್ಸ್ಡ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಅದೇ ರೀತಿ ಹೊರದೇಶದಲ್ಲಿ ಮ್ಯೂಚುವಲ್ ಫಂಡ್ ಮೂಲಕ ಹೇಗೆ ನಾವು ಬಂಡವಾಳನ ಹಾಕ್ಬೋದು, ಹೂಡಿಕೆನ ಮಾಡ್ಬೋದು ಅನ್ನುವಂಥ ವಿಷಯವಾಗಿರ್ಲಿ, ಹಾಗೆ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ultra short term mutual fund ಅಂದ್ರೆ ಏನು, ಹೀಗೆ ಹಲವಾರು ರೀತಿಯಾದಂತಹ ಮ್ಯೂಚುವಲ್ ಫಂಡ್ಗಳ ಒಂದು ಸಮುದ್ರ ಇದೆ ಅಂತಾನೆ ಹೇಳ್ಬೋದು. ಒಂದು ಸಮುದ್ರ ಅಂತಾನೆ ಕರಿಬಹುದು ಮ್ಯೂಚುವಲ್ ಫಂಡ್ ಅನ್ನ. ಆ ಸಮುದ್ರದಲ್ಲಿರುವಂತಹ ಮೀನುಗಳನ್ನ ನಾವು ಈ ಒಂದು ಯೂನಿಟ್ಸ್ ಅಂತ ನಾವು ಪರಿಗಣಿಸೋದಾದ್ರೆ, ಈ ರೀತಿ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಪ್ರತ್ಯೇಕವಾದಂತಹ ಒಂದು ಮ್ಯೂಚುವಲ್ ಫಂಡ್ಸ್ ಗಳನ್ನ ಆಗಾಗ ಹೊರತರ್ತಾ ಇರುತ್ತೆ. ಅದನ್ನ ನಾವು ನ್ಯೂ ಫಂಡ್ ಆಫರಿಂಗ್ ಅಂತ ಕರಿತೀವಿ. ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಫಂಡ್ ಆಫ್ ಫಂಡ್ಸ್ ಅಂದ್ರೆ ಏನು, ಮತ್ತೆ ರೆಗ್ಯುಲರ್ ಮ್ಯೂಚುವಲ್ ಫಂಡಿಗೂ ಡೈರೆಕ್ಟ್ ಮ್ಯೂಚುವಲ್ ಫಂಡಿಗೂ ಇರುವಂತಹ ವ್ಯತ್ಯಯಗಳೇನು, ವ್ಯತ್ಯಾಸಗಳೇನು, ಬ್ಯಾಂಕ್ನವರು ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅನ್ನ ನೀಡ್ತಾರೆ, ಅದೇ ರೀತಿ ಡಿಸ್ಕೌಂಟ್ ಬ್ರೋಕರೇಜ್ ಆಪ್ಸ್ ಗಳ ಮೂಲಕ mutualfunds ಅನ್ನ ಖರೀದಿ ಮಾಡಬಹುದಾಗುತ್ತೆ. ಹಲವಾರು ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಗಳಿದೆ, ಅವು ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅನ್ನ ನಮಗೆ ನೀಡುತ್ತೆ. ಈ ರೆಗ್ಯುಲರ್ಗೂ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಗೂ ಇರುವಂತಹ ವ್ಯತ್ಯಾಸಗಳೇನು, ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಇರುವಂತಹ ವ್ಯತ್ಯಾಸಗಳೇನು, ಅದೇ ರೀತಿ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ NAV ಅಂತ ಕರೀತಾರಲ್ವಾ, ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಹೇಳ್ತಾರಲ್ಲ, ಅದು ಏನದು, ಹೇಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ, ಈ ರೀತಿ ತುಂಬಾ ಜನಕ್ಕೆ ತುಂಬಾ ರೀತಿಯಾದಂತಹ ಪ್ರಶ್ನೆಗಳಿರುತ್ತೆ, ತುಂಬಾ ರೀತಿಯಾದಂತಹ ಗೊಂದಲಗಳಿರುತ್ತೆ ಮ್ಯೂಚುವಲ್ ಫಂಡ್ಗೆ ಕುರಿತಾಗಿ. ಅದರಲ್ಲೂ ತಿಂಗಳು ತಿಂಗಳಿಗೆ ಹಾಕುವಂತ SIP ಅಂದ್ರೆ ಏನು, ಸಿಸ್ಟಮ್ಯಾಟಿಕ್ investment ಪ್ಲಾನ್ ಅಥವಾ ಲಂಸಮ್ investment ಪ್ಲಾನ್. ಈ ರೀತಿ ಲಂಸಮ್ ಆಗಿ ಹಣ ಹಾಕಿದ್ರೆ ಅಥವಾ ಸಿಸ್ಟಮ್ಯಾಟಿಕ್ ಆಗಿ ತಿಂಗಳು ತಿಂಗಳಿಗೆ ಒಂದು ಕಂತು ರೀತಿಯಲ್ಲಿ ಕಟ್ಕೊಂತ ಹೋದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಯಾವ್ಯಾವ ರೀತಿಯಾದಂತಹ ಬದಲಾವಣೆ ಕಾಣುತ್ತೆ, ಮತ್ತೆ ಇನ್ಫ್ಲೇಷನ್ ಅಂದ್ರೆ ಏನು, ಇನ್ಫ್ಲೇಷನ್ ಗೆ ತಕ್ಕಂತೆ ಮ್ಯೂಚುವಲ್ ಫಂಡ್ ಯಾವ ರೀತಿಯಾದಂತಹ ರಿಟರ್ನ್ಸ್ ನ ಕೊಡುತ್ತೆ, ದೀರ್ಘಾವಧಿಯಲ್ಲಿ ಲಾಭವನ್ನ ಗಳಿಸಿದ್ರೆ ಮ್ಯೂಚುವಲ್ ಫಂಡ್ ಅದಕ್ಕೆ ಯಾವ ರೀತಿಯಾದಂತಹ ತೆರಿಗೆಯನ್ನ ಹಾಕಲಾಗುತ್ತೆ, ಅಲ್ಪಾವಧಿಯಲ್ಲಿ ಒಂದು ವಾರದಲ್ಲಿ ಕೂಡ ನೀವು ಮ್ಯೂಚುವಲ್ ಫಂಡ್ ನ ವಿತ್ಡ್ರಾ ಮಾಡುವಂತ ಅವಕಾಶಗಳಿದೆಯಾ, ಅಥವಾ 30 ದಿನಗಳಲ್ಲಿ ಇಡುವಂತ ಮ್ಯೂಚುವಲ್ ಫಂಡ್ಗಳು ಸಹ ಇದೆ. ಸಿಸ್ಟಮ್ಯಾಟಿಕ್ ವಿತ್ಡ್ರಾವಲ್ ಪ್ಲಾನ್ ಅಂದ್ರೆ ಏನು, SWP ಮೊರೆ ಹೋದ್ರೆ ಯಾರಿಗೆ ಅನುಕೂಲ ಆಗತ್ತೆ, ಹಿರಿಯ ನಾಗರಿಕರಿಗೆ ಇದು ಫಲಪ್ರದಾಯಕವಾಗಿರುತ್ತಾ, ಮ್ಯೂಚುವಲ್ ಫಂಡಿನ ಮೂಲಕ ಸಾಲವನ್ನ ಪಡ್ಕೊಬಹುದಾ. ಈ ಹಿಂದೆ ನಮ್ಮ ವಿಡಿಯೋದಲ್ಲೂ ಸಹ ನಾವು ಹೇಳಿದೀವಿ ಹೇಗೆ ಮ್ಯೂಚುವಲ್ ಫಂಡ್ ಅನ್ನ ಪ್ಲೆಡ್ಜ್ ಮಾಡ್ಬಿಟ್ಟು ಗಿರವಿ ಇಟ್ಬಿಟ್ಟು ಸಾಲವನ್ನ ತಗೊಬಹುದು ಅನ್ನುವಂತಹ ಒಂದು ಡೆಮೋನ ಸಹ ನಾನು ನಿಮಗೆ ತೋರಿಸಿದ್ದೆ, ಆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು. ಈ ರೀತಿ ಈ ಮ್ಯೂಚುವಲ್ ಫಂಡಿನ ಬಗ್ಗೆ ಪ್ರಾರಂಭಿಕ ಹಂತದಲ್ಲಿ ಶಾಲೆಯಲ್ಲಿ ಓದಿ ಬಂದಂತಹ ಅಥವಾ ಕಾಲೇಜುಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಒಂದು ಬೇಸಿಕ್ಸ್ ಆಫ್ ಮ್ಯೂಚುವಲ್ ಫಂಡ್ ಬಗ್ಗೆ ನಾವು ಮಾಹಿತಿನ ನೀಡಬೇಕು ಅಂತಂದ್ರೆ ಈ ಒಂದು ಪುಸ್ತಕ ಬಹಳ ಒಂದು ಫಲಪ್ರದಾಯಕವಾಗಿದೆ, ಬಹಳ ಒಂದು ಉಪಯುಕ್ತವಾದಂತಹ ಒಂದು ಪುಸ್ತಕವಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ತೆರಿಗೆಯನ್ನ ನಿಯಂತ್ರಿಸಬೇಕು ಅಥವಾ ತೆರಿಗೆಯನ್ನ ಉಳಿಸಬೇಕು ಅನ್ನೋತಂದ್ರೆ ಯಾವ ರೀತಿಯಾಗಿ mutualfunds ಗಳಿದೆ, ELSS mutual ಫಂಡಿನ ಮೂಲಕ ಹೋದ್ರೆ ಎಷ್ಟು ತೆರಿಗೆಯನ್ನ ನಾವು ಉಳಿಸ್ಕೊಬಹುದು, ಯಾವ್ಯಾವ ರೀತಿಯಾದಂತಹ ಅವಕಾಶಗಳು ಸರ್ಕಾರ ಕಲ್ಪಿಸ್ಕೊಟ್ಟಿದೆ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ ನಿಮ್ಮ ತೆರಿಗೆಯನ್ನ ಇಳಿಸ್ಕೊಳ್ಳೋದಿಕ್ಕೆ, ಈ ರೀತಿ ಹಲವಾರು ವಿಷಯಗಳು ಈ ಒಂದು ಪುಸ್ತಕದಲ್ಲಿ ಇದೆ. ಅದೇ ರೀತಿ ಸ್ಮಾಲ್ ಕ್ಯಾಪ್ ಫಂಡ್ ಅಂದ್ರೆ ಏನು, ಮಿಡ್ ಕ್ಯಾಪ್ ಫಂಡ್ ಅಂದ್ರೆ ಏನು, ಲಾರ್ಜ್ ಕ್ಯಾಪ್ ಫಂಡ್ ಅಂದ್ರೆ ಏನು, ಮಲ್ಟಿ ಕ್ಯಾಪ್ ಫಂಡ್ ಅಂತಂದ್ರೆ ಏನು, ಇದು ಒಂದು ರೀತಿ ಎಲ್ಲರಿಗೂ ಸಹ ಈ ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕದ, ಅಥವಾ ಹೂಡಿಕೆ ಮಾಡ್ಬೇಕಂದ್ರೆ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಲ್ಲಿ ನಾವು ಹಾಕ್ಬೇಕಾ, ಅಥವಾ ಕನ್ಸರ್ವೇಟಿವ್ ಮ್ಯೂಚುವಲ್ ಫಂಡಿಗೆ ಹಾಕ್ಬೇಕಾ, ಹೈಬ್ರಿಡ್ ಮ್ಯೂಚುವಲ್ ಫಂಡಿಗೆ ಹಾಕ್ಬೇಕಾ, ಈ ರೀತಿ ಹಲವಾರು ವಿಷಯಗಳಿದೆ. ಫೈರ್ ಅಂದ್ರೆ ಏನು, ಫೈರ್ ವಿಧಾನ ಅಂದ್ರೆ ಏನು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ರಿಟೈರ್ಡ್ ಅರ್ಲಿ ಅಂತಂದ್ರೆ ಫೈರ್ ಅಂತ ಕರೀತಾರೆ. ಅದಕ್ಕೆ ಯಾವ್ಯಾವ ರೀತಿಯಾದ, ಅದೇ ರೀತಿ ಈ ಒಂದು ಫೈರ್ ವಿಧಾನದ ಮೂಲಕ ಹೇಗೆ ಅಲ್ಪಾವಧಿಯಲ್ಲಿ ರಿಟೈರ್ಡ್ ಆಗ್ಬೋದು ಅನ್ನುವಂಥ ವಿಷಯ, ಮತ್ತೆ ಪೋರ್ಟ್ಫೋಲಿಯೋ ಅಂತಂದ್ರೆ ಏನು, ಪೋರ್ಟ್ಫೋಲಿಯೋ ಅನ್ನೋದನ್ನ ಹೇಗೆ ನಾವು ಪೋರ್ಟ್ಫೋಲಿಯೋದಲ್ಲಿ ಯಾವ್ಯಾವ ರೀತಿಯಾದಂತಹ ಅಸೆಟ್ಸ್ ಗಳನ್ನ, ಆಸ್ತಿಗಳನ್ನ ಹಾಕಬಹುದು, ಡಿಜಿಟಲ್ ಆದಂತಹ ಅಸೆಟ್ಸ್ ಗಳಾಗಿರ್ಲಿ, ಮತ್ತೆ ಮನೆ ನಿರ್ಮಾಣ ಮಾಡಬೇಕು ಅಂತಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಹೂಡಿಕೆ ಮಾಡಬೇಕು ಅಂತಂದ್ರೆ ರಿಯಲ್ ಎಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಅಂತ ಕರೆಯಲ್ಪಡುವಂತಹ ರೀಟ್ಸ್ ಅಂದ್ರೆ ಏನು, ಮತ್ತೆ ಚಿನ್ನದ ಖರೀದಿ ಮಾಡೋದು ಸೂಕ್ತನಾ ಅಥವಾ ಸಾವರಿನ್ ಗೋಲ್ಡ್ ಬಾಂಡ್ ಅನ್ನ ಖರೀದಿ ಮಾಡೋದು ಸೂಕ್ತನಾ, ಈ ಒಂದು ಪ್ರಶ್ನೆಗಳಾಗಿರ್ಬೋದು. ಹಾಗೆ ಹಲವಾರು ಮಾಹಿತಿಗಳನ್ನ ಇದರಲ್ಲಿ ನಮಗೆ ಕೊಡ್ತಾ ಹೋಗಿದ್ದಾರೆ ಲೇಖಕರಾದಂತಹ ಶರತ್ MS ರವರು.
ಹಾಗೆ ಈ ಪುಸ್ತಕದಲ್ಲಿ ನಾನು ಹೇಳ್ದಂಗೆ 38 ಅಧ್ಯಾಯಗಳಿದೆ. ಆ ಅಧ್ಯಾಯಗಳ ಒಂದು ಪರಿಚಯವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮ್ಮ ಬಿಡುವಿನ ಸಮಯದಲ್ಲಿ ಒಂದು ಪುಸ್ತಕದ ಅವಕಾಶ ನಿಮಗೆ ಸಿಗ್ತೇ, ತೊಗೊಳಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನೀವು ಈ ಪುಸ್ತಕವನ್ನ ಖರೀದಿ ಮಾಡಬಹುದು. ಸುಮಾರು 175 ರೂಪಾಯಿ ದರದಲ್ಲಿ ಈ ಒಂದು ಪುಸ್ತಕ ನಿಮಗೆ ಲಭ್ಯವಿದೆ ಅನ್ನುವಂಥ ವಿಷಯ. ಬಹುರೂಪಿ.in ಅನ್ನುವಂತಹ ಬಹುರೂಪಿ ಅಫಿಷಿಯಲ್ ಒಂದು ವೆಬ್ಸೈಟ್ನಲ್ಲಿ ಸಹ ನೀವು ಅದನ್ನ ಖರೀದಿ ಮಾಡಬಹುದು. ಹಾಗೆ ಹಲವಾರು ಪುಸ್ತಕದ ವೆಬ್ಸೈಟ್ಸ್ಗಳಿದ್ದಾವೆ. ನವ karnataka ಪುಸ್ತಕ ಒಂದು ವೆಬ್ಸೈಟ್ಸ್ ಇದೆ, ಟೋಟಲ್ kannada ಅನ್ನುವಂಥ ಒಂದು ಪುಸ್ತಕದ ಒಂದು ವೇದಿಕೆ ಇದೆ, ವೆಬ್ಸೈಟ್ ಇದೆ, ಜಾಲತಾಣ ಇದೆ. ಅಲ್ಲಿ ಸಹ ನೀವು ಅದನ್ನ ಈ ಪುಸ್ತಕನ ನೀವು ಸರ್ಚ್ ಮಾಡಿಕೊಂಡು ಈ ಒಂದು ಪುಸ್ತಕನ ನೀವು ಖರೀದಿ ಮಾಡಬಹುದು. ಈ 38 ಅಧ್ಯಾಯಗಳ ಹೆಸರಲ್ಲಿ ಏನಿದು ಮ್ಯೂಚುವಲ್ ಫಂಡ್, ಈ ಹೂಡಿಕೆ ಸುರಕ್ಷಿತವೇ ಅನ್ನುವಂಥ ಒಂದು ಅಧ್ಯಾಯದಿಂದ ಪ್ರಾರಂಭ ಆಗ್ತಾ, ಮ್ಯೂಚುವಲ್ ಫಂಡ್ ಹೂಡಿಕೆ ಯಾಕೆ ಮುಖ್ಯ, ಷೇರುಪೇಟೆಯಲ್ಲಿ ಮ್ಯೂಚುವಲ್ ಫಂಡಿನ ಹೂಡಿಕೆಯೋ ಯಾವುದು ಬೆಸ್ಟ್, ಪೋರ್ಟ್ಫೋಲಿಯೋ ಅಂದ್ರೆ ಏನು, ಇದರ ನಿರ್ಮಾಣ ಹೇಗೆ ಮಾಡಬೇಕು, ಬೇಗ ಹೂಡಿಕೆ ಆರಂಭಿಸಿ ಹೆಚ್ಚು ಶ್ರೀಮಂತರ ಹೇಗಾಗಬೇಕು, ತೊಡಗಿಸುವ ಮುನ್ನ ಮಾಡಬೇಕಾದಂತಹ ಲೆಕ್ಕಾಚಾರ ಏನು ಹೂಡಿಕೆಗೆ ಸಂಬಂಧಿಸಿದಂತೆ, ಮ್ಯೂಚುವಲ್ ಫಂಡಿನಲ್ಲಿ 3 ಕ್ಯಾಲ್ಕುಲೇಟರ್ಸ್ಗಳು ಯಾವ್ದ್ಯಾವುದು, ಮತ್ತೆ ಫೈರ್ ವಿಧಾನ ಇದು ಶ್ರೀಮಂತರಿಗೆ ಒಂದು ಮಾರ್ಗವ, ಅಥವಾ ಮ್ಯೂಚುವಲ್ ಫಂಡ್ ನಲ್ಲಿ ಲಾಭದ 6 ಸೂತ್ರಗಳು ಏನೇನು, ಮ್ಯೂಚುವಲ್ ಫಂಡ್ ನಲ್ಲಿ ಡೈರೆಕ್ಟ್ ಪ್ಲಾನ್ ಹೆಚ್ಚು ಲಾಭಾಂಶವ, ಮ್ಯೂಚುವಲ್ ಫಂಡ್ ನಲ್ಲಿ ವಿಧಗಳ ಬಗ್ಗೆ ಅರಿತು ಹೂಡಿಕೆ ಮಾಡಿ ಅನ್ನುವಂಥ ವಿಷಯ. 12ನೇ ಚಾಪ್ಟರ್ ದೊಡ್ಡ ಕಂಪನಿಗಳ ಜೊತೆ ನಿಮ್ಮನ್ನು ಬೆಳೆಸುವ ಲಾರ್ಜ್ ಕ್ಯಾಪ್ ಫಂಡ್ಗಳು, ಮತ್ತೆ ಮಧ್ಯಮ ಗಾತ್ರದ ಕಂಪನಿಯ ಹೂಡಿಕೆಗೆ ಮಿಡ್ ಕ್ಯಾಪ್, ರಿಸ್ಕ್ ಜೊತೆ ಸಂಪತ್ತನ್ನು ಕೂಡುವ ಸ್ಮಾಲ್ ಕ್ಯಾಪ್, ಮತ್ತೆ ಈ ಮಲ್ಟಿ ಕ್ಯಾಪ್ ಫಂಡ್ಗಳ ಕುರಿತಾಗಿ, ಫೋಕಸ್ಡ್ ಮ್ಯೂಚುವಲ್ ಫಂಡ್ಗಳ ಕುರಿತಾಗಿ ಒಂದು ಅಧ್ಯಾಯ ಇದೆ. ಮತ್ತೆ ಇಂಡೆಕ್ಸ್ ಫಂಡ್ ಅಂದ್ರೆ ಏನು, ಇದರಲ್ಲಿ ಯಾವ ರೀತಿಯಾದಂತಹ ಬೆನಿಫಿಟ್ಸ್ ಇದೆ, ಸೌಲಭ್ಯಗಳಿದೆ, ವಿದೇಶಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ಬೆಸ್ಟಾ, ಮತ್ತೆ ಅತ್ಯಂತ ಅಲ್ಪಾವಧಿ ಹೂಡಿಕೆಗೆ ಓವರ್ ನೈಟ್ ಫಂಡ್ ಅಂತ ಕರೀತಾರಲ್ಲ, ಏನದು ಓವರ್ ನೈಟ್ ಫಂಡ್ ಅಂದ್ರೆ, ELSS fund ಮೂಲಕ ಹೇಗೆ ತೆರಿಗೆಯನ್ನು ಉಳಿಸಬಹುದು, ಮತ್ತೆ ಲಿಕ್ವಿಡ್ ಫಂಡ್ ಅಂದ್ರೆ ಏನು, ಇದರಲ್ಲಿ ಯಾರಿಗೆ ಇದು ಲಿಕ್ವಿಡ್ ಫಂಡ್ ಸೂಕ್ತವಾಗಿರುತ್ತೆ, 3 ತಿಂಗಳಿಂದ 1 ವರ್ಷದ ಹೂಡಿಕೆ ಒಳಗಿರುವಂತಹ ಫಂಡ್ಸ್ ಗಳೆಲ್ಲ ಯಾವ್ದ್ಯಾವ್ದಿದೆ, ಅಲ್ಟ್ರಾ ಶಾರ್ಟ್ ಟರ್ಮ್ ಫಂಡ್ಸ್ಗಳು, ಮತ್ತೆ ಮ್ಯೂಚುವಲ್ ಫಂಡ್ ನಲ್ಲಿ ಎಷ್ಟು ಹಣ ಹೂಡಬೇಕಾಗತ್ತೆ, ಮತ್ತೆ ದುಡ್ಡು ಬೆಳೆಸಲು ಯಾವ ರೀತಿ SIP ಮೊರೆ ಹೋಗಬೇಕು, ಮತ್ತೆ SIP ಹೂಡಿಕೆ ಹೋಗ್ಬೇಕಾ ಅಥವಾ ಲಂಪ್ಸಮ್ ಹೂಡಿಕೆ ಮಾಡಬೇಕಾ, ಅಥವಾ SIP ಹೂಡಿಕೆ ಲಾಭ ಹೆಚ್ಚಿಸ್ಕೊಳ್ಳೋದು ಹೇಗೆ, ಮ್ಯೂಚುವಲ್ ಫಂಡ್ ನಲ್ಲಿ ಹೂಡಿಕೆಯಲ್ಲಿ ನಾಮಿನಿಯ ಮಹತ್ವತೆ ಹೇಗೆ, ಅದೇ ಮ್ಯೂಚುವಲ್ ಫಂಡ್ ನಲ್ಲಿ ಎಕ್ಸಿಟ್ ಲೋಡ್ ಹಾಕ್ತಾರ, ಅದು ಎಷ್ಟಿರುತ್ತೆ, ಹೇಗೆ ಅದನ್ನ ಪರಿಗಣಿಸಲಾಗುತ್ತೆ ಅನ್ನುವಂಥ ವಿಷಯ, ಮತ್ತೆ ಯಾವ ಒಂದು 7 ತಪ್ಪುಗಳೇನಿದೆ ಮ್ಯೂಚುವಲ್ ಫಂಡ್ ಕುರಿತಾದಂತಹ ತಪ್ಪುಗಳು, ಕಲ್ಪನೆಗಳು ಏನೇನಿದೆ ಅದರ ಕುರಿತಾದಂತಹ ಮಾಹಿತಿ, ಮ್ಯೂಚುವಲ್ ಫಂಡಿನ ಮೇಲೆ ಸಾಲ ಹೇಗೆ ಪಡ್ಕೊಬೇಕು, ಮ್ಯೂಚುವಲ್ ಫಂಡ್ ಬಗ್ಗೆ ಮತ್ತೆ ಮತ್ತೆ ಕೇಳುವಂತಹ ಪ್ರಶ್ನೆಗಳೇನೇನು, ಮ್ಯೂಚುವಲ್ ಫಂಡ್ SWP ಇಂದ ಲಾಭ ಪಡೆಯೋದು ಹೇಗೆ, ಏನಿದು ರಿಯಲ್ ಎಸ್ಟೇಟ್ investment ಟ್ರಸ್ಟ್ ಹೂಡಿಕೆ, ಮತ್ತೆ ಚಿನ್ನಾಭರಣ ಖರೀದಿ ಅಥವಾ ಗೋಲ್ಡ್ ಬಾಂಡ್ ಖರೀದಿ ಹೂಡಿಕೆನ, ಸಾಲ ಪಾವತಿನ ಅಥವಾ ಹೂಡಿಕೆನ, ಆದ್ಯತೆ ಯಾವುದಕ್ಕೆ ಕೊಡಬೇಕು, ಮತ್ತೆ ಅಂತಿಮವಾದಂತಹ ಚಾಪ್ಟರ್ ಅದು ಮ್ಯೂಚುವಲ್ ಫಂಡ್ ಹೂಡಿಕೆ ಎಲ್ಲೆಲ್ಲಿ ಮಾಡಬಹುದು ಅನ್ನುವಂತ ಈ 38 ಚಾಪ್ಟರ್ಸ್ ಗಳನ್ನ, ಅಧ್ಯಾಯಗಳನ್ನ ತುಂಬಾ ಸರಳ kannada ದಲ್ಲಿ ಅಚ್ಚುಕಟ್ಟಾಗಿ ಪ್ರತಿ ಓರ್ವರಿಗೂ ಅರ್ಥೈಸುವಂತಹ, ಅರ್ಥ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಸುಲಭವಾಗಿ ಈ ಒಂದು ಪುಸ್ತಕವನ್ನ ಬರೆದು ಅದನ್ನ ಹೊರತಂದಿದ್ದಾರೆ ಲೇಖಕರು ಅಂತಾನೆ ಹೇಳ್ಬೋದು. ನಿಮ್ಮ ಬಿಡುವಿನ ಸಮಯದಲ್ಲಿ ಅವಕಾಶಗಳು ಸಿಕ್ತು ಅಂತಂದ್ರೆ beginners guide to mutual fund ಅನ್ನುವಂಥ ಈ ಒಂದು ಪುಸ್ತಕವನ್ನ ಖರೀದಿ ಮಾಡಿ ಓದಿ, ಮತ್ತೆ ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆ, ನಿಮ್ಮ personalfinance ಏನಿದೆ ಆ personalfinance ನಲ್ಲಿ ನೀವು ಒಂದು ತಕ್ಕ ಮಟ್ಟಿಗೆ ಬದಲಾವಣೆಯನ್ನ ಕಾಣಲಿಕ್ಕೆ ಹೋಗ್ತೀರಾ, ಮುಂದಾಗ್ತೀರಾ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ನೀವು ಹಾಕಿದಂತ ಹೂಡಿಕೆ ಸಹ ದುಪ್ಪಟ್ಟಾಗಲಿ ಅನ್ನುವಂಥ ಆಶಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತ nimmastilla_bro YouTube channel ನೀವು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ತಪ್ಪದೆ ನಮ್ಮ ಒಂದು ಚಾನೆಲ್ನ ಪ್ರೋತ್ಸಾಹ ಮಾಡಿ, ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.